ಇವರಿಬ್ಬರದು ಒಂದೂವರೆ ವರ್ಷದ ಪ್ರೀತಿ. ಪಾರ್ಕ್, ಸಿನಿಮಾ ಅಂತೆಲ್ಲ ಓಡಾಡಿದ್ದಾರೆ. ಒಬ್ಬರಿಗೊಬ್ಬರು ಬಿಟ್ಟಿರಲಾರದಷ್ಟು ಗಾಢ ಪ್ರೇಮ. ಅದೇನೋ ಇಬ್ಬರಲ್ಲಿ ಸಣ್ಣ ವಿಚಾರಕ್ಕೆ ಮುನಿಸಾಗಿ ಮನಸ್ತಾಪವಾಗಿದೆ. ಯುವತಿಯಿಂದ ದೂರವಾಗಲು ಯುವಕ ತೀರ್ಮಾನಕ್ಕೆ ಬಂದಿದ್ದಾನೆ. ಯುವತಿ ಆತನಿಗೆ ಹತ್ತಿರವಾಗಲು ಪರದಾಟ. ಇನ್ನೇನು ಇವರಿಬ್ಬರ ನಡುವೆ ಪ್ರೀತಿ ಬ್ರೇಕಪ್ ಆಗುತ್ತಿದೆ ಅನ್ನುವಷ್ಟರಲ್ಲಿ ಹುಡುಗಿಯ ಕುಟುಂಬಸ್ಥರು ತಮ್ಮ ಮಗಳ ಪರಿಸ್ಥಿತಿ ಬಗ್ಗೆ ಮಹಿಳಾ ಪರ ಚಿಂತಕಿ ರಜಿನಿರಾಜ್ಗೆ ವಿಷಯ ಮುಟ್ಟಿಸಿದ್ದಾರೆ. ಸುದ್ದಿ ತಿಳಿದು ತಡ ಮಾಡದೆ ಮಧ್ಯ ಪ್ರವೇಶಿಸಿದ ಮಹಿಳಾ ಹೋರಾಟಗಾರ್ತಿ Rajiniraj ಅವರು ಯುವತಿಯಿಂದ ಅಂತರ ಕಾಯ್ದುಕೊಳ್ಳಲು ನಿರ್ಧರಿಸಿದವನಿಗೆ ಬುದ್ಧಿ ಹೇಳಿದ್ದಾರೆ. ಕಾನೂನಿನ ಬಗ್ಗೆ ತಿಳುವಳಿಕೆ ಮೂಡಿಸಿ ಪ್ರೇಮಿಗಳ ಮದುವೆ ಮಾಡಿಸಿದ್ದಾರೆ. ಮಹಿಳಾ ಹೋರಾಟಗಾರ್ತಿ Rajiniraj ಮಂಡ್ಯ ಜಿಲ್ಲೆಯಲ್ಲೇ ಇದ್ದುಕೊಂಡು ಮೊಬೈಲ್ ದೂರವಾಣಿ ಮೂಲಕವೇ ಯುವತಿ ಆತ್ಮಹತ್ಯೆ ದುಡುಕಿನ ತೀರ್ಮಾನವನ್ನು ತಪ್ಪಿಸಿದ್ದಾರೆ. ಎರಡೂ ಕುಟುಂಬದವರಿಗೂ ಕಾನೂನಿನ ತೀವ್ರತೆ ಬಗ್ಗೆ ತಿಳಿಸಿ ಗುರುವಾರ ಮದುವೆ ಮಾಡಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಕಲ್ಲತ್ತಗಿರಿ ಶ್ರೀ ವೀರಭದ್ರಸ್ವಾಮಿ ದೇವಾಲಯದಲ್ಲಿ ತಕ್ಷಣವೇ ಮದುವೆ ಏರ್ಪಾಟು ಮಾಡಿಸಿ ಇಬ್ಬರು ಒಮ್ಮತದಿಂದ ದಾಂಪತ್ಯ ಜೀವನಕ್ಕೆ ಕಾಲಿರಿಸುವಂತೆ ಮಾಡಿದ್ದಾರೆ. ಎರಡೂ ಕುಟುಂಬದವರು ಹಾಗೂ ಪತ್ರಕರ್ತ ತರೀಕೆರೆ ಚಕ್ರವರ್ತಿ ಸಮ್ಮುಖದಲ್ಲಿ ಪ್ರೇಮಿಗಳ ವಿವಾಹ ಸರಳವಾಗಿ ನಡೆಯಿತು.
ನಿಮಗೆ ಕೇಳಿಸ್ತಿಲ್ವಾ?
ಹಾಂ, ಕೇಳಿಸ್ತಿದೆ ಮೇಡಮ್ ಅವರೇ.
ನಾನು ಅಲೋ ಅಲೋ ಅಂತ ಇದ್ದೀನಿ, ಕಟ್ಟಾಯ್ತು. ನೀವು ಹುಡುಗನಿಗೆ ಏನಾಗ್ಬೇಕು?
ಇಲ್ಲ, ನಾನು ಅವ್ರ ಅಣ್ಣ ಮೇಡಮ್ ನಾನು.
ಅಣ್ಣ ನೋಡಿ, ಅವಳು ಹುಡುಗಿ ನಿನ್ನೆ ಆ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ಅಲ್ವಾ ನಿಮ್ದು?
ಹೌದು ಹೌದು ಮೇಡಮ್.
ಆ ಆ ಹುಡುಗಿ ಬಂದು ನಿನ್ನೆ ಅಳ್ತಾ ಫೋನ್ ಮಾಡಿದ್ಲು ನಿನ್ನೆ ಮೂರು ಗಂಟೆಲಿ, ಮೇಡಮ್ ಹೀಗೆ ಆಗಿದೆ ಅಂತ.
ಗೊತ್ತಾಯ್ತು ಗೊತ್ತಾಯ್ತು ಮೇಡಮ್. ಹಾಂ ಮೇಡಮ್ ಅವರೇ.
ಆಯ್ತಮ್ಮ ಅಂತ ನಾನು ಮಾತಾಡಿದೆ. ಇವತ್ತು ಬೆಳಿಗ್ಗೆ ಆಯ್ತಾ ಮದುವೆ? ಎಷ್ಟು ಗಂಟೆಲಿ ಆಯ್ತು?
ಒಂದು ಹನ್ನೊಂದು ಗಂಟೆಗೆ ಆಯ್ತು ಮೇಡಮ್. ನಿಮ್ಗೆ ಫೋಟೋಸ್ ವಿಡಿಯೋಸ್ ಎಲ್ಲ ಸಪ್ರೇಟ್ ಮಾಡಿದ್ದೀವಲ್ಲ.
ಆ ಕಳ್ಸಿದ್ದೀರಿ. ಎಲ್ಲಿ ಎಲ್ಲಿ ಮದುವೆ ಆಗಿದ್ದು?
ಕಲ್ಲತ್ತಿಗಿರಿ ಮೇಡಮ್ ಅವರೇ.
ಕಲ್ಲತ್ತಗಿರಿ. ಹ್ಮ್, ಒಳ್ಳೆ ದೇವಸ್ಥಾನ ಅದು, ವೀರಭದ್ರ ದೇವಸ್ಥಾನದ ಬಳಿ ಅಲ್ಲ?
ಹೌದು ಹೌದು ಮೇಡಮ್ ಅವರೇ.
ಅದು ಹುಡುಗಿ ಇವರಿಗೆ ಕೊಡಿ, ಯಾರು ಹುಡುಗಿ ಅತ್ತೆಗೆ ಕೊಡಿ.
ಹುಡುಗಿ ಅತ್ತೆ ಮೇಡಮ್ ಅವರೇ, ಅವರು ಒಂಚೂರು ಟೆನ್ಷನ್ ಅಲ್ಲಿ ಪೇಷಂಟ್ ಆಗ್ಬಿಟ್ಟಿದ್ದಾರೆ.
ಯಾಕೆ ಯಾಕೆ ಪೇಷಂಟ್ ಟೆನ್ಷನ್ ಅಲ್ಲಿ?
ಹೌದು, ಏನು ಇದು ಮೊದಲೇ ಅವರು ಹೆಲ್ತ್ ಇಶ್ಯೂ ಸರಿ ಇರಲಿಲ್ಲ ಮೇಡಮ್ ಅವರೇ.
ಆ ಹುಡುಗಿ ಕೈಯಲ್ಲಿ ಕೊಡಿ.
ಆ ಹುಡುಗಿ ಹಾಂ, ಪಾಪ.
ಹಲೋ.
ಹೇಗಿದ್ಯಮ್ಮ?
ಹಾ, ಚೆನ್ನಾಗಿದ್ದೀನಿ ಮೇಡಮ್.
ನಿನ್ನೆ ಇಷ್ಟೊತ್ತಲ್ಲಿ ಕರೆ ಮಾಡಿದ್ದು ಜ್ಞಾಪಕ ಬಂತಾ? ನಿನ್ನೆ ಇನ್ನು ಇನ್ನೂ ಸ್ವಲ್ಪ ಲೇಟೇ ಆಗಿತ್ತು, ಆರು ಗಂಟೆ ಸಮಯ ಸಾಧಾರಣ ನಿನ್ನೆ ಅಲ್ಲ?
ಹಾ, ಬರ್ತೀನಿ. ಹಾ, ಹೌದೌದು.
ನಿನ್ನೆ ಇವತ್ತು ವರ್ಕೌಟ್ ಆಯ್ತಾ?
ಹಾ ಮ್ಯಾಮ್.
ಖುಷಿ ಆಯ್ತಾ? ಗಂಡನ ಮನೆ ಸೇರಿದ್ಯಲ್ಲ?
ಹಾ ಮ್ಯಾಮ್, ಖುಷಿ ಆಯ್ತು.
ಪ್ರೇಮಿಗಳಾಗಿದ್ದವಳು ಇವತ್ತು ದಂಪತಿಗಳಾಗಿದ್ದೀರಿ.
ಹಾ ಹೌದು.
ಒಳ್ಳೇದಾಗ್ಲಿ, ಆದರ್ಶ ದಂಪತಿಗಳಾಗಿ ಬದುಕಿ ಆಯ್ತಾ?
Thank you ma'am.
ಇನ್ನೊಬ್ಬರಿಗೆ ಮಾದರಿಯಾಗ್ಬೇಕು ಆಯ್ತಾ?
ಹಾ, ಓಕೆ ಓಕೆ. ಹಾ, ಓಕೆ ಮ್ಯಾಮ್.
ಹಾ, ಮತ್ತೆ ನಾಳೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ನಿನಗೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಲ್ಲ?
ಹಾ ಹೌದು.
ಹೇಗಿದ್ರು ಮನೆ ಸೇರ್ಬಿಟ್ಟೆ ಲಕ್ಷ್ಮಿಯಾಗಿ, ಗಂಡನ ಮನೆ.
ಹೌದು ಮ್ಯಾಮ್.
ನಿನ್ನೆ ಪ್ರೇಮಿಯಾಗಿದ್ದೆ, ಇವತ್ತು ಗೃಹಿಣಿ ಆಗಿದ್ಯಾ ಅಲ್ಲ?
ಹಾ ಹೌದು.
ಒಳ್ಳೇದಾಗ್ಲಿ, ಜೀವನ ಚೆನ್ನಾಗಿ ಮಾಡ್ಕೊಂಡು ಹೋಗಮ್ಮ, ಆಯ್ತಾ?
ಹಾ ಓಕೆ ಮ್ಯಾಮ್.
ಬರೀ ಒಂದ್ ಫೋನ್ ಕಾಲಲ್ಲೇ ಆಪ್ತ ಸಮಾಲೋಚನೆ ಮೂಲಕ ನಿಮ್ಮಿಬ್ಬರಿಗೆ ಕಾನೂನು ಅರಿವನ್ನು ಮೂಡಿಸಿ ನಿನ್ ಗಂಡಂಗೆ ನಿನಗೆ ತಿಳುವಳಿಕೆ ಹೇಳಿ ಬಂದ್ ಮಾಡಿದ್ದೇನೆ.
ಹಾ ಹಾ.
ಆಯ್ತಾ?
ಹಾ ಓಕೆ ಮ್ಯಾಮ್.
ಮತ್ತೆ ಆ ಜಗಳ ಮಾಡಿ ಮತ್ತೆ ಕಿರಿಕ್ ಸಮಸ್ಯೆ ಮಾಡ್ಕೊಂಡು ಮತ್ತೆ ತವ್ರ ಮನೆ ಸೇರೋದ್ ಬೇಡ. ಸ್ವಲ್ಪ ಕಷ್ಟ ಸುಖನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ನೀನು, ಆಯ್ತಾ?
ಹಾ ಓಕೆ ಮ್ಯಾಮ್.
ಆಯ್ತಾ? All the best.
ಹಾ ಹಾ thank you ma'am.
ಚೆನ್ನಾಗಿರಿ ದಂಪತಿಗಳು.
ಹಾ ಹಾ.
ನಾಳೆ ವರಮಹಾಲಕ್ಷ್ಮಿ ಹಬ್ಬ ಸಂಭ್ರಮದಿಂದ ಆಚರಿಸು, ಆಯ್ತಾ?
ಹಾ ಓಕೆ ಮ್ಯಾಮ್.
ಓಕೆ.
ಶುಭಕ್ಕೆ ಸಂಜೀವ ಜಲದಕ್ಷತ ಓಂ ಶಾಂತಿ ಶಾಂತಿ ಶಾಂತಿ. ಹೇ ಸದಾ ಪುರುಷಂ ಗುರುಭ್ಯಾಮೃತಮಾಯುಧೋ ಬ್ರಹ್ಮತ್ರಿಭ್ಯಃ ಅಮೃತ ನಮಸ್ತದೆ. ಮಂಗಳಸ್ಯ ಗುರುಭ್ಯಃ ಅಮೃತಮಾಯುಧೋ ಬ್ರಹ್ಮಸ್ಯ ಮಮಃ ಅಮೃತ ನಮಸ್ತೆ. ಜಡೆ ಮೇಲೆ ಸಮ ಸದಾ ವಾಯುದವ್ಯ ಅಮೃತಮಾಯುಧೋ ಬ್ರಹ್ಮತ್ರಿಭ್ಯಃ ಅಮೃತ ನಮಸ್ತದೆ.
ಚಿತ್ತಿ ನಿಂಗೆ
ಮಾಂಗಲ್ಯದಾನೋ ಇಳಿಯೋಸ್ತ್ರಿಭ್ಯಃ. ಹಂಗೆ ಈ ಕೈ ಈ ಕಡೆ ಬರಲಿ. ಹಾ ಹಂಗೆ ಸದಾ ಪುರುಷಂ ಗುರುಭ್ಯಾ ಕೈ ಇಟ್ಕೈ ಹೇಳ್ತೀನಿ ಹೇಳ್ತೀನಿ ಕೈ. ಸರ್ವದೇವತಾಭ್ಯಾಮೃತಮಾಯುಧೋ ಬ್ರಹ್ಮತ್ರಿಭ್ಯಃ ಅಮೃತಮಹೇಶ್ವರ ಪರಂ ಜ್ಯೋತಿರ್ಗಮೃತ ಪೌರ ಅಮ್ಮ ಜಡೆ ಎತ್ರಿ ಜಡೆಯ ಪರಮೇಶ್ವರ ಪ್ರೀತಾರ್ಥಮಾಯಿ ಪೌರಪ್ರಾಮೃತ ನಮಸ್ತದೆ. ಮಾಂಗಲ್ಯದಾನೋ ನಮಸ್ತದೆ. ಎಲ್ಲರೂ ಮಾಂಗಲ್ಯದಾನ ಮಾಡೋದ ಎಲ್ಲರೂ ಒಪ್ಪಿರಾ? ಕಟ್ಟಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಗಂಟೆ ಬದ್ನಾಮಿ ಶುಭಕೆ ಸಂಜೀವ ಅಕ್ಷದಾಯಿದೆ ಸರ್ವ ಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮಸ್ತದೆ. ಮಾಂಗಲ್ಯದಾನ ಪೌರಪ್ರಾಮೃತಮಾಯುಧೋ ಬ್ರಹ್ಮತ್ರಿಭ್ಯಃ. ಹಂಗೆ ಪೂಜೆ ತಡ್ತಾಳೆ ಅರ್ಶನ ಕುಂಕುಮದ. ಸರ್ವದೇವ ಮಹಾಬ್ರಹ್ಮೇಶ್ವರ ಗುರುಭ್ಯಃ ಅಮೃತ ನಮಸ್ತದೆ. ಶಾಂತಿರಸ್ತು ಪುಷ್ಟಿರಸ್ತು ಧನಂ ಧಾನ್ಯಂ ಸಮೃದ್ಧಿರಸ್ತು ಮಾಂಗಲ್ಯದಾನೋ ನಮಸ್ತದೆ ಗುರುಭ್ಯಃ ಅಮೃತಃ. ಸರ್ವದೇವ ಮಹಾಬ್ರಹ್ಮಗುರುಭ್ಯಃ ಅಮೃತಮಹೇಶ್ವರ. ಅಮ್ಮ ಬರ್ರಿ, ಪೂಜೆ ತಟ್ಟೆ ಕೊಡಿ ಬನ್ನಿ. ಆ ಗಂಟೆ ಇಟ್ಕೊಳಪ್ಪ ಅಲ್ಲಿ. ಆ ಗಂಟೆಗೆ ಗಂಟೆಗೆ ಒಂದು ಪೂಜೆ ಹಾಕಿ ಫಸ್ಟ್. ಹೊಡಿಲಿ ಕೈಲಿ ಎಡಗೈ ಇಟ್ಕ ಫಸ್ಟ್, ಎಡಗೈ ಇಟ್ಕ, ಬಲಗೈಲಿ ಪೂಜೆ ಹಾಕು. ಇಲ್ಲಿ ನೀವು ಇಟ್ಕೊಳ್ರ ಯಾರ ಗಂಟೆ.
ಎಲ್ಲರಿಗೂ ನಮಸ್ಕಾರ. ನಾನು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಿಂಗದಳ್ಳಿ ಹೋಬಳಿ ಸಿದ್ರಳ್ಳಿಯಿಂದ ಮಾತಾಡ್ತಿದ್ದೀನಿ. ಇವರು ವರನ ತಂದೆ ತಾಯಿ, ಇವರು ವಧುವಿನ ತಂದೆ ತಾಯಿ. ಈ ವರ ಮತ್ತೆ ವಧು ಕಳೆದ ಆರು ತಿಂಗಳಿಂದ ಪರಸ್ಪರ ಇಷ್ಟಪಡ್ತಾ ಇದ್ರು. ಇಷ್ಟಪಟ್ಟಾದ ನಂತರವಾಗಿ ಮಧ್ಯದ ಸಂದರ್ಭದಲ್ಲಿ ವರ ನಾನು ಇಷ್ಟಪಟ್ಟು ನಾನು ನಿಮಗೆ ಇಷ್ಟಪಟ್ಟಿಲ್ಲ, ನಾನು ಮದುವೆ ಆಗಲ್ಲ ಅಂತ ಹೇಳಿ ಸ್ವಲ್ಪ ಮದುವೆ ನಿಲ್ಲುವಂತ ಒಂದು ಮಟ್ಟಕ್ಕಾಗಿತ್ತು. ಈ ವಿಚಾರ ಆದಾಗ ಏನಾಯ್ತಪ್ಪ ಅಂತ ಹೇಳಿದ್ರೆ, ಹುಡುಗಿ ಕಡೆಯಿಂದ ಅಥವಾ ಹುಡುಗಿ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರಿಂದ ಏನಾಯ್ತು ಅಂತ ಹೇಳಿದ್ರೆ, ಈ ವಿಚಾರ ಬಂದ್ಬಿಟ್ಟು ಆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ Rajiniraj ಮೇಡಮ್ ಅವರಿಗೆ ಈ ವಿಚಾರ ಹೋಯ್ತು. ಈ ವಿಚಾರ ಹೋದಾಗ Rajiniraj ಮೇಡಮ್ ಅವರು ತಕ್ಷಣ ಹುಡುಗಿಗೆ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿನ್ನೆ ಮೂರು ಗಂಟೆಯಲ್ಲಿ ಈ ವಿಚಾರ ಆಗಿರ್ತಕ್ಕಂಥದ್ದು, ಮೂರು ಗಂಟೆಗೆ ಹುಡುಗಿನ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಡೆದಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನ ಪಡ್ಕೊಂಡು ತಕ್ಷಣ ಹುಡುಗಿ ಪೋಷಕರು ಮತ್ತೆ ವರನ ಪೋಷಕರು ಮತ್ತೆ ವರನ ಜೊತೆಗೆ ಮಾತಾಡಿ ಆ, ಇದು ಈ ಥರ ಪರಸ್ಪರ ಇಷ್ಟಪಟ್ಟು ಮತ್ತೆ ಮದುವೆ ಆಗಲ್ಲ ಅಂತಕ್ಕಂಥದ್ದು ತಪ್ಪು, ಇದರಿಂದ ಕಾನೂನಲ್ಲಿ ಬಹಳ ತೊಡಕುಗಳಾಗುತ್ತೆ ಅಂತಕ್ಕಂಥ ಎಲ್ಲವನ್ನು ಕೂಡ ಕಾನೂನು ಇರ್ತಕ್ಕ ಇರಬಹುದಾಗಿರ್ತಕ್ಕಂಥ ಎಲ್ಲ ಅಂಕಿಅಂಶವನ್ನು ಸತತವಾಗಿ ಒಂದು ಗಂಟೆಗಳ ಕಾಲ ಶ್ರೀಮತಿ Rajiniraj ಮೇಡಮ್ ಅವರು ಆ, ವರನಿಗೆ ಮತ್ತು ವರನ ತಂದೆ ತಾಯಿಗೆ ಮನವರಿಕೆ ಮಾಡಿದ್ರು. ವರ ಮತ್ತೆ ವಧು ಒಂದೇ ಜಾತಿಯವರಾಗಿರೋದ್ರಿಂದ ಇದು ಯಾವುದೇ ಸಮಸ್ಯೆಗಳೇ ಇಲ್ಲ, ನಾವಿಬ್ಬರು ಕೂಡ ಪರಸ್ಪರ ಇಷ್ಟಪಟ್ಟು ಮದುವೆ ಆಗ್ತೀವಂತ ಅವರೆಲ್ಲರೂ ಕೂಡ ಇಷ್ಟಪಟ್ಟ ಆದ ನಂತರವಾಗಿ ಆ, ವರನ ಕಡೆ ಮತ್ತೆ ವಧುವಿನ ಕಡೆಯವರು ಎರಡು ಕಡೆ ಕೂತಿ ಆ, ನಿನ್ನೆ ಮಾತುಕತೆಯಾಗಿ ಇವತ್ತು ಈ ಮದುವೆ ಕಲ್ಲತ್ತಿಗಿರಿಯಲ್ಲಿರ್ತಕ್ಕಂಥ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಆಗಿದೆ. ಆ, ರಜನಿ ಮೇಡಮ್ ಅವರು ಈ ವಿಚಾರವನ್ನ ತುಂಬಾ ಮುತುವರ್ಜಿ ವಹಿಸಿ ಇದನ್ನ ಆ, ಈ ಮಟ್ಟಕ್ಕೆ ಒಂದು ತಂದಿರತಕ್ಕಂಥದ್ದು ಒಂದು ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯ. ಮುಂದುವರೆದು ರಜನಿ ಮೇಡಮ್ ಅವರ ಸಲಹೆ ಮೇರೆಗೆ ಇವತ್ತು ಮದುವೆ ಆಗಿರ್ತಕ್ಕಂಥದ್ದು. ಇದನ್ನ ಆ, ಸೋಮವಾರ ಬಂದ್ಬಿಟ್ಟು ತರೀಕೆರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆ, ವಿವಾಹವನ್ನು ನೋಂದಣಿ ಮಾಡ್ತೀವಿ ಅಂತಕ್ಕಂಥದ್ದು ವಧು ಮತ್ತೆ ವರನ ಪೋಷಕರು ಒಪ್ಕೊಂಡಿದ್ದಾರೆ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ರಜನಿ ಮೇಡಮ್ ಅವರಿಗೆ ಮತ್ತೆ ಆ, ವಧು ಮತ್ತೆ ವರನ ಎರಡು ಪೋಷಕರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇನ್ನು ಮುಂದಕ್ಕೆ ಈ ನವಜೋಡಿಗಳು ಆ, ಸುಖ ಸಂಸಾರವನ್ನು ಮಾಡಲಿ ಅಂತಕ್ಕಂಥ ಒಂದು ಆಶಯವನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ.